ಪಪ್ಪಿದೆ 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 ಅಲ್ಲ, ಈ ಊರಿಗೆ ಫಸ್ಟ್ ಅಪಾರ್ಟ್ಮೆಂಟ್ ಆಗಿ ಟೀಚರ್ ಆಗಿ ಬಂದಿನಿ ಬಂದಿನಿ ಏನೋ ಮಂಗ್ಯಾನ ಮಕ್ಕಳ ಕಾಟನ ಭಾಳ ಆಗ್ಬಿಟ್ಟೈತ್ರಿ. ಈ ಊರಾಗ ನನಗ್ ರ್ಯಾಗಿಂಗ್ ಮಾಡಕ್ಕಿಂತ ಮೊದಲು ನಾನು ಇವ್ರಿಗೆ ಮಜಾ ಮಾಡಿ ಸಜಾ ಮಾಡು ಮಾಡ್ತೀನಿ. ಅಲ್ಲ, ಈಗ ಏನ್ ಮಾಡ್ಲಿ? ಆ, ಹೆಂಗು ಚಸ್ಮಾ ಹಾಕೊಂಡಿನಿ, ಒಂದ್ ನಮ್ಮನೆ ಕುರುಡಿ ತರ ಆಕ್ಟಿಂಗ್ ಮಾಡಕ್ ಕೈ ಬಿಡ್ತೀನಿ.
ಬಾಜು ಮನ್ಯಾಗ ಭಾರಿ ಐತಿ ಕಂಚನ ಕಟಿ, ಬಾಜು ಮನ್ಯಾಗ ಭಾರಿ ಐತಿ ಕಂಚನ ಕಟಿ,
ಬಂದ್ರೆ ಮಾವನ ಬುಲೆಟ್ ಗಾಡಿ ಗಾಡಿ ಫಡ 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 ಫಡ.
आने से उसके आए बहार, जाने से उसके आए बहार,
दुलकीच्या तालावर घुंगराच्या बोलावर, दुलकीच्या तालावर
क्योंकि इतना प्यार तुमको करते हैं हम, क्योंकि इतना प्यार तुमको करते हैं हम।
ನಮ್ಮ ಸಣ್ಣ ನೋಡೇಗ
जाग झालंय सारं गाव, तांब फुटायला लागलं. तुझी घागर तुझी घागर तुझी घागर नळाला पाणी सुटायला लागलं. तुझी घागर नळाला पाणी सुटायला लागलं. तुझी घागर नळाला पाणी सुटायला लागलं.
नेहमीच राया तुमची घाई, नको गटूड बांधायला, यो कशी कशी मी राहतायला, यो कशी कशी हल्ल्या यो कशी कशी मी राहतायला.
ಛೇ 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 ಛೇ, ಸಾಕ್ ಸಾಕ ಹೋಯ್ತು ನೋಡ್ರಿ ನಮ್ ಬಡಿಯರ್ ಕೆಲ್ಸ. ಇವನು ಹುಟ್ಟಿದ ಹೊರಸಲ ಮಾಡಾಕು ಬಡಿಯರೇ ಬೇಕು, ಹೆಸರಿಡುವ ತೊಟ್ಲ ಮಾಡಾಕು ಬಡಿಯನೇ ಬೇಕು. ಮದುವೆ ಕೊಡ್ತಾರ ನೋಡ್ರಿ, ಸಡಲ್ ಪಡಲ್ ಸಡಲ್ ಪಡಲ್ ಗುದ್ದಾಡಕ ಆ ಪಲಂಗ ಮಾಡಾಕು ಬಡಿಯರೇ ಬೇಕು. ಇಟ್ಟು ಮಾಡಿ ಸುಮ್ ಸುಮ್ನೆ ಎಲ್ಲಿ ಬಿಡ್ತಾರ್ರಿ?
ಹ್ಮ್
ಆಯ್ ಮುತ್ತವಳ ಕೂತ್ ಹೋಗ್ತಾರ ನೋಡ್ರಿ, ಲಾ ಹೊಡ್ಕೋತ ಜಡ್ ಜಡ್ ನಾಡಿ ಕುಕ್ ನಾಡಿ ಜಡ್ ಜಡ್ ನಾಡಿ ಕುಕ್ ನಾಡಿ ಜಡ್ ಜಡ್ ನಾಡಿ
ಏನ್
ಆ ಸಿದ್ಗೆ ಮಾಡಕ್ಕೂ ನಾವೇ ಬೇಕು. ಎಂತ ಇಂಪಾರ್ಟೆಂಟ್ ಪರ್ಸನ್ ಮದುವೆ ಮಾಡ್ಕೋಬೇಕಂದ್ರ ಒಂದ್ ಹೆಣ್ಣು ಸಿಗವಲ್ರಿ. ಕಟ್ಟಿಗೆ ನನ್ನ ಪಾಲಿ ಒಂದು ಬಾಯ ಹಲ್ಲಿಲ್ದು ಮಚ್ಚ ಬಾಯಿ ಮುದುಕೆರಿ ಸಿಗಬಾರ್ದ್ರಿ. ಅವನ ಶೋರೂಮ್ ಗಾಡಿ ಇರಲ್ಲ ಕಡಿ ಸೆಕೆಂಡ್ ಹ್ಯಾಂಡ್ ಸಿಗಬಾರ್ದ್ರಿ. ಅವನು ಹಿಂಗಾದ್ರೆ ಹ್ಯಾಂಗ್ರಿ ನಮ್ಮಂತ ಹೆಂಗ್ ಹುಡುಗರ ಗತಿ. ಆ ಬ್ರಹ್ಮನ ನಸೀಬದಾಗ ಒಂದು ಹೆಣ್ಣು ಬೊಂಬೆಯನ್ನು ಮಾಡಿ ಈ ಭೂಮಿ ಮ್ಯಾಗ ಏನು ಒಗದಾನೋ ಏನ ಅವನೇ ಇಟ್ಕೊಂಡನೋ ಅಂತ ನನಗೇ ಡೌಟ್ ಬರಕತ್ತದ್ರಿ. ಹ್ಞೂ, ಅವನ ಈ ಕಡೆ ಬರ್ಲಕತ್ತವ್ರಿ. ಇದು ಪೀಸ ಎಲ್ಲಿ ಇದು?
ಕಿವಿಯನ್ನ ಕುಕ್ಕುಣಿ ತೆಗೆದ್ರು ಬಂದಾರಿ.
ಏ ಮಾಸ್ತರ, ನಾ ಪೂಲಪ್ಪಿನ ಕುಕ್ಕಳಿ ತೆಗಿತೀನಿ.
ಎದ್ದ
ಬರ್ರಿ ಬರ್ರಿ ಬರ್ರಿ, ಗ್ಯಾಸ್ ರಿಪೇರಿ ಮಾಡೋರು ಬಂದಾರ, ಬರ್ರಿ ಬರ್ರಿ.
ಎದ್ದ ಕೂಡಲೇ ಇದ್ದಲ್ಲೇ ಬರ್ಲಕತ್ತಳಪ್ಪ. ಯವ್ವ ಕವಳ ತಾಯಿ, ಅಳಿಸಿದು ಬಳಸಿದು ಭಿಕ್ಷೆ ನೀಡ್ರಿ ಯವ್ವ ಅಂತ.
ದೋಸ್ತ, ಅಳಸಿದು ಪಳಸಿದು ಕೊಡಬೇಡ್ಲೆ ನಿಮ್ಮವನ್ ಏಳ್ರ ಹೊಡೆದ ಕೊಡಾದ ಕೊಡ್ತಿ. ಕಟ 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 ಅನ್ನಂಗ ಒಂದು ಪಾಶ್ಯ ನೋಡ್ತಿಗಿಲ್ಲ.
ಆ
ನೀನವನು ಚಿಕನ್ ಬಿರಿಯಾನಿ ತಿಂದು ಭಾಳ ದಿನ ಆತು.
ಚಿಕನ್ ಬಿರಿಯಾನಿ ಬೇಕಾ? ಈಕೇನು ಅಲಗರ್ಜಿ ಭಿಕ್ಷು ಕೇಳ್ರಿ. ಈಕೆ ಕ್ವಾಟ್ರ್ ನಮ್ ಹತ್ತು ಎಕರೆಕ ಇಪ್ಪತ್ತು ಎಕರೆ ಬೋಳಿಸ್ ಹೋತಾಳ್ರಿ. ಭಾಳ ಈಕಿ ಸುಪ್ರಿಯರ್ ಭಿಕ್ಷುಕಿನಿ ಅಂತ ಕಾಣಿಸ್ಲಿಕತ್ತಾಳ ನೋಡಲ್ರಿ.
ಏ ನಿಮ್ಮವನು ಪಿಸ್ರಿ, ಬಂದ್ ಏಳೆಂಟು ತಾಸಾದ್ರೂ ಒಂದ್ ಕಪ್ ಚಾ ಕೊಟ್ಟಿಲ್ಲ, ಅದ್ರ ಮೇಲೆ ಏನೂ ಕೊಟ್ಟಿಲ್ಲ ಮಗನ.
ನೋಡ್ರಿ,
ಮಂದ ಇವು ಚಿಕನ್ ಬಿರಿಯಾನಿ ಕೊಡ್ತಾವ, ಚಿಕನ್ ಬಿರಿಯಾನಿ. ಏಯ್, ನನಗೇನು ಭಿಕ್ಷೆ ಹಾಕಿ ಅಲ್ಲ
ಒಂದ್ ಭಗವಾನ್ ಚಾ ಬಿಡ ಹುಡುಗಿ. ಹೊಡೆದ್ರ ನಮ್ ಗುಡಿಯಲ್ಲಿ ಸಾಧಿಸಕ ಸೈತಿ ಯಾನು ಇಟ್ಟಿಲ್ಲ, ನೀನು ಕಡ್ರಿ ಹೊಟ್ಟೆ ಮೊದಲು ಮಾಡಿ ಬಿಟ್ಟಿಲ್ಲ ಹುಡುಗಿ.
ಮಜ್ಗಿ
ಯಾವ ಮಜ್ಜಿಗೆ ಹೊಡಿತೇವ ಮಾಸ್ತರ, ಅದೇ ಶೇಂಗಾದ ಖಾರ ಬ್ಯಾಳಿ ಬಾನ. ಏಯ್, ನನಗೇನು ಭಿಕ್ಷೆ ಕೆತ್ತಿಕೊಂಡೇನ? ನಾನು ಕನ್ನಡ ಸಾಲಿ ಮಾಸ್ತರ್ ಅಂದ್ರೆ ಟೀಚರ್.
ಅಯ್ಯೋ ಟೀಚರ,
ಏಯ್, ತಿಕ್ಕಾಡಬೇಡ ಮಗನ, ತಿಕ್ಕಾಡಬೇಡ ನೀ.
ಇದೇನ್ರಿ ಮೇಡಮ?
ಇಲ್ಲ ತಿಕ್ಕಾಡಿದ್ರ ಕೂತು ಕೂತಲ್ಲಿ ತಿಕ್ಕಿ.
ನಮಗ ತಿಕ್ಕಾಡ್ತಂದ್ರೆ ನಮಗ ಲೈಟ್ ಕರೆಕ್ಟ್ ಬರೋದ್ರಿ.
ಹ್ಮ್
ನಮ್ ವಾರ ಕುಡ್ದೊಳಗೆ ಬರೋದಲ್ರಿ ಲೈಟ ಬರಲ್ರಿ.
ಆದ್ರ ಅಲ್ಲಿ ತನ ಬರಲ್ಲ ನಿಂದೆ ಹೋಗಿದ್ರ ನಿಂದ ಹೋಗ್ಕೊಳ.
ಹಲೋ ಮೇಡಮ್, ಇದೇನ್ರಿ ನಿಮ್ಮ ಎರಡು ಹೆಡ್ಲೈಟ್ ಆಫ್ ಆಗ್ಯಾವು?
ಏನ
ಹುಡುಗರಿಗೆ ಹೆಂಗ ಕಲಿಸ್ತೀರಿ ಸಾಲಿನ?
ಏನ ಮಾಡ್ತೇಪ್ಪ, ಬ್ಯಾಸಿಗೆ ಎಲ್ಲಾನು ಆಪಾಗಿ ಟಿ ಸಿ ಎಚ್ ಕಲ್ತು ಬಂದೇನ್ರಿ. I am perfect teaching.
ಏ ಹಿಂಗ ಇಂಗ್ಲೀಷ್ನಾಗ ಟುಸ್ಸ ಪುಸ್ಸ ಅಂತ ಮಾತಾಡಕತ್ತಿ ಅಂದ್ರ ಕಲಿಸ್ತೀರಿ ಅಂತ ನಮಗ ಗ್ಯಾರಂಟಿ ಆತ.
ಮಾಮ ನೋಡುನು.
ಒಲ್ಲಪ್ಪ, ನಾಚಿಗೆ ಬರ್ತದ.
ಒಮ್ಮನು ಅದಕ್ಕೇನ ಆತದ.
ಮಾಸ್ತರ್ನು ಬರಬರ್ತ ಬಾ ಹಲ್ಕಟ್ಟಾಗ್ಯಾನ.
ಈಗ ನಮ್ಮಂತೂ ನಮ್ಮ ಊರಾಗ ಇಂಗ್ಲೀಷ್ನಾಗ ಬರ್ಯಾವ ಅಂದ್ರ ನಾನೇ, ಹರ್ಯಾವ ಅಂದ್ರ ನಾನೇ.
ಹಾ ಯವ್ವ, ಏ ಎಲ್ಲೋಡ್ದು
ಒಯ್ದವನು ತೆಪ್ಪದ ಹಾಳೆ ಹುಡುಗಿ ಹಾಳೆ.
ಆಯಳ ಈ ಊರಾಗ ಬರ್ಯವ್ ನಾನ, ಹರ್ಯವ್ ಅಂತಿ. ಎಲ್ಲರೂ ಅರ್ಧ ಹಿಂಗಾಗಿ
ಅಂತೂ ನಮ್ಮ ಹಾಳ ಬಿದ್ದಿಗೆ ಒಂದು ಕನ್ನಡ ಶಾಲೆಗೆ ದಂತದ ಟೀಚರ್ ಅಂತ ಒಂದು ದಂತದ ಗೊಂಬೆ ಅಂತ ಟೀಚರ್ ಬಂದಳಲ್ಲ, ಅಷ್ಟು ಸಾಕು. ನಮ್ಮ ಊರಿಗೆ ನೀವು ಹೊಸದಾಗಿ ಬಂದಿರಿ, ನಾನು ನೋಡಲಿ ಒಟ್ಟ ನಾಚ್ಕೋಬೇಡ್ರಿ. ನನಗೊಬ್ಬನಿಗೆ ನಿಮ್ಮ ಅಂತ ತಿಳ್ಕೊರಿ, ನಿಮಗೆ ಬೇಕಾದಾಗ ನನ್ನ ಗೂಟ ಕೊಡ್ತೀನಿ ತಗೋರಿ.
ಏನಂದೆ?
ಗೂಟ ಅಲ್ರಿ,
ನಿನ್ನ ಗೂಟ
ಕಂಗ್ರಾಚುಲೇಷನ್.
ಇನ್ನ ಹದಿನೈದು ದಿನ ನಿನ್ನ ಗೂಟ ಬ್ಯಾಡು ಮಾರ. ಏನಂದೆ?
ಗೂಟ ಅಲ್ರಿ, ಒಣಿಕೆ ಒಣಿಕೆ ಅಲ್ಲರಿ ಗೂಟ.
ಏ
ಹೋಯನ ಅವನ ಈ ಹುಡುಗಿಯರ ಮುಂದೆ ಹೇಳಕ ನನ್ನ ನನ್ನ ನಾಲಿಗೆ ಹೊಳಗಿಲ್ಲ ನೋಡ್ರಿ. ನಿಮಗೆ ಏನಾರ ಕುಟ್ಟಾಕ ಬೀಸಾಕ ಗೂಟ ಇರ್ಲಿಕ್ಕಂದ್ರ ನಂದೊಂದು ಎಕ್ಸ್ಟ್ರಾ ಗೂಟ ಐತಿ ತಗೋರಿ.
ಏ ಏ ಏ ಅಯ್ಯವ್ವಾ.
ಯಾಕಂದ್ರ ನಿಮ್ ಒಳ್ಳಿಗೆ ಒಣಗಿ ಬೇಕ್ರ್ಯಾ, ಬೀಸು ಕಲಿಗೆ ಗೂಟ ಬೇಕ್ರ್ಯಾ.
ಆ.
ಇವನ್ನೆಲ್ಲ ನಿಮ್ಮ ಊರಿಂದ ಬರೋದು ತರೋಕ್ ಆಗೋದಿಲ್ಲ. ನೀವು ನಮ್ಮ ಊರ ಇರುತ್ತಾನ ನನ್ನ ಗೂಟನ ಯೂಸ್ ಮಾಡ್ಕೋರಿ, ನಡೀತೈತಿ.
ಅಡ್ದಿರೇನ್ರಿ?
ಹ್ಮ್ ಬಾಯಪ್ಪ, ಬಾಣತನ ಮಾಡಕತ್ತಿ.
ಎಲ್ಲ ಮುಗಿದ್ರಿ.
ಅಲ್ಲ, ನೀ ಯಾಕೋ ಬಾಳ ಕೆಣಕ್ಯಾಡಕತ್ತಿ. ನನ್ನ ಗೂಟ ನನ್ನ ಗೂಟ ತೋರಿಸಲ್ಲ ಮಗ, ನಿನ್ನ ಗೂಟರ ಏಟ ತೋರಿಸು.
ತೋರಿಸ್ತಿದ್ ಕರೆ ನಮ್ಮೂರ್ ಬಾಳದ ಗೂಟದ
ನೀನು ಗೂಟ ತೋರಿಸು. ಯವ್ವ ಒಲ್ಲೆಪ್ಪ, ಯಾರ ಮನೆ ಕರ್ರಗೈತು ನಿನ್ನ ಗೂಟ.
ಮ್ಯಾಲ್ ನೋಡ್ಲಿಕ್ಕೆ ಯಾಕಂದ್ರೆ ಇರ್ಲಿ ಖರೆ,
ಅದು ಇರ್ಲಿ, ಏನ್ ಎಲ್ಲಿ ಬೇಕಲ್ಲಿ ತೆಗ್ ಬಿದ್ದದ ನಿನ್ನ ಗೂಟ.
ಬ ತಂಡೆವರ ತಿಕ್ಕುದು ಮ್ಯಾಲ ಬೆಳೆಯ ಕಾಣಿಸ್ತದ.
ತೆಗ್ ಎಲ್ಲಿ
ತಿಕ್ಕಿ ಒಳಗ ಬಿಟ್ಟ ಅಂದ್ರ ಹಳೆ ಬಾಯಿ ಇಟ್ಕೊಂಡಂದ್ರ ತಂಡ ರುಚಿ ಆಗ್ತದ, ಹುಡುಗಿ ರುಚಿ ಆಗ್ತದ.
ಏ ತಡಿ, ಏ ಗುರ್ರೇ, ಊಟ ನೋಡಲೇ ಗುರೇ. ನೋಡ, ನಾವ್ ಒಳ್ಳೆ ಹಾಕಲ್ಲ ಬೀಸ ಹಾಕಲ್ಲ, ಇದನ್ನೆಲ್ಲ ಯೂಸ್ ಮಾಡಂಗಿಲ್ಲ. ನಾವೇನಿದ್ರು ಗ್ರೈಂಡರ್.
ಟೀಚರ ನೋಡಕ್ ನೀವು ಒಳಿ ಒಳೆ ಚೊಚ್ಚಲ್ ಫಿಗರ್ ಇದ್ದಂಗ ಕಾಣಿಸ್ಲಿಕತ್ತೀರಿ.
ಓ
ಹಿಂಗಾದ್ರ ನಿಮ್ ಬಾಯಿಂದ ಒಂದು ಹಾಡು ಕೇಳಬೇಕಂತ ಆಸೆ ಐತಿ.
ಏಟ್
ಒಂದು ವೈರ ತಡದ ನಿತ್ತ ಮಳಿ ಜಡದಂಗ.
ಇವನು ತಿಂಡಿ
ಬರ್ತೀರೇನ್ರಿ ಕೊಟ್ಟಾಕ?
ಹ್ಞೂ ತಯಾರಿ.
ಗೂಟ ತಯಾರಿ ಅದ ಯಪ್ಪ, ಕೊಟ್ಟಾಕ ಬೆಳತನ ಕೊಡ್ತಾನ ಈಗ ಗೂಟ.
ಚಿನ್ನು ಗೊತ್ತನ್ರಿ?
ಮತ್ ನೋಡ್ರಿ.